ತೊಂದರೆ ಪಡ್ಕೊಂತ ಇದು ಮಾಡ್ಕೊಂತಂದ್ರು ಇಂಥೆಲ್ಲ ಮಾಡ್ಕೊಂಡು ಮಾಡಾಕ್ತಾವ ನೋಡ್ರಿ. ಮಸ್ತ್ ಆಗೈತೆ. ಬರ್ರಿ ಊಟ ಮಾಡೋಣ ಎಲ್ಲರೂ ಕೂಡಿ, ಎಲ್ಲರ ಬಾಂಗ.
ಕಟ್ಟಿ ಹಿಡಿತ ನಾವು ಬಿಡಲ್ಲ. ಶ್ರೀರಾಮನ್.
Hi, hello, how are you? ನಮ್ಮ ಓಮ್ ನೋಡ್ರಿ, ರೋಡ್ ರೌಡಿ ಆಗ್ಯಾನ.
Road rowdy.
<laughs> Road rowdy.
Hi friends, ಬರ್ರಿ. ಈಗ ನಾನು ಮಕ್ಕಳಿಗೆ ಊಟ ಮಾಡಿಸೋ ಟೈಮು 8:30 ಗಂಟೆ ಆಗೈತಿ. ಅವರಿಬ್ಬರಿಗೂ ಊಟ ಮಾಡಿಸಿ ನಾನು ಮಕ್ಕಳಾದ್ನಂದ್ರೆ ಚಂದ ಅನ್ಸುತ್ತೆ. ಶ್ರೀ ಅಂತೂ ಪಲಾವ್ ಊಟ ಮಾಡ್ತಾನೆ ರೀ. ನಮ್ಮ ಓಂಕಾರಗ ಪಲಾವ್ ಇನ್ನೂ ಅಷ್ಟು ಉಣ್ಣಂಗಿಲ್ಲ, ಇನ್ನೊಂದು ಚೂರು ದೊಡ್ಡವಾಗಿಂದ ನೋಡೋದು. ಇಲ್ಲಾಂದ್ರೆ ಅವಾಗೋಸ್ಕರ ಏನು ಮಾಡ್ಲಾರ್ದ ಒಮ್ಮೆ ಊಟ ಮಾಡೋ ಮುಂದಾಗ ಅವ ಉಣ್ಲಿಕ್ಕಂದ್ರೆ ಮತ್ತೆ ಮಾಡಿ ಉಣ್ಸೋದಂದ್ರೆ ಬೇಸರ ಆಗುತ್ತೆ ಅಂದ್ಕೊಂಡು ಹೋಗ್ಲಿ ಇನ್ನೊಂದಿಷ್ಟು ದಿನ. ಆದ್ರೆ ಚಪಾತಿ ತಿನ್ನಿಸ್ಕೊತಾ ಶ್ರೀ ಉಣಿಸ್ತಿರ್ತೀನಿಲ್ಲ, ಅವಾಗ ಒಂದು ಚೂರು ಚೂರೇ ಇಟ್ಟು ರೂಢಿ ಮಾಡ್ತೀನಿ. ಹಂಗೆ ತಿನ್ನಕತ್ತನಂತಂದ್ರೆ ಮತ್ತು ಮುಂದೆ ಅವನಿಗೂ ಕಂಟಿನ್ಯೂ ಮಾಡಕ್ಕೆ ಬರುತ್ತೆ. ಸ್ವಲ್ಪ ಮೆಣಸಿನ್ಕಾಯಿನ ಕಮ್ಮಿ ಪ್ರಮಾಣದೊಳಗೆ ಹಾಕಿ, ಇವಾಗ ಎರಡೇ ಹಾಕೀನಿ ರೀ ಶ್ರೀ ಸಂಬಂಧ. ಜಾಸ್ತಿ ತೀರೆ ಖಾರ ಆಗೋಣ ಮತ್ತು ಅವ ಉಣ್ಣಕ್ಕೆ ನೋಡಂಗಿಲ್ಲ. ಹಾಗಾಗಿ ಚಪಾತಿ ಒಂದು ಚಪಾತಿ ಆಗೈತೆ ರೀ, ಮತ್ತೊಂದು ಇಷ್ಟು ಸಣ್ಣ ಚಪಾತಿ ಆಗಿತ್ತು ಅಷ್ಟೇ ಮಡಿಚಿಟ್ಟಿನ ಅದನ್ನು ನಮ್ಮ ಮನೆಯವರು ರಾಯ್ತದಾಗ ಮಾಡಿ ಪಲಾವ್ ಮಾಡಿಲ್ಲ, ಅದ್ರ ಜೊತೆಗೆ ಅವರು ಉಣ್ತಾರಂತ ಹೇಳಿ. ಈಗ ಈ ಕಡೆ ಬಂದ್ರೆ ಸಿಟ್ಟಿ ತೆಗಿತೀನಿ ರೀ. ಇನ್ನು ಈಗ ಜಸ್ಟ್ ಪಲಾವ್ ಮಾಡಿ ಮುಗ್ಸೀನಿ. ಆಹಾ, ಇದು ಒಂದೇ ಕೈ ಒಳಗೆ ಇದು ನೋಡ್ರಿ, ಏಲಕ್ಕಿ, ಮೆಣಸಿನ್ಕಾಯಿ, ವಟಾಣಿ, ಅವೇನು ಚಕ್ಕಿ ಎಲ್ಲ ಒತ್ತಟೆ ಬಂದು ಕುಂತ್ಬಿಟ್ಟೈತಿ. ಮಿಕ್ಸ್ ಮಾಡ್ತೀನಿ ತಡ್ರಿ ಈಗ. ವಾವ್, ಸೂಪರಾಗಿ ಕಾಣತೈತಲ್ರಿ. ಒಂದೇ ಕೈಲೇ ಒಟ್ಟ ವೈನ್ ಆಗಂಗಿಲ್ಲ ರೀ ಫ್ರೆಂಡ್ಸ. ಇಷ್ಟು ಫಳ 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 ಅನ್ನಂಗಾಗೈತೆ ನೋಡ್ರಿ ಪಲಾವ್. ಅದನ್ನ ನಂಗೆ ಪಲಾವ್ ಮುಂಚೆ ಅಷ್ಟು ಮಾಡಕ್ಕೆ ಬರ್ತಿತ್ತಂದ್ರು ಫುಲ್ ಸೂಪರಾಗಿ ಏನು ಮಾಡಕ್ಕೆ ಬರ್ತಿದ್ದಿಲ್ಲ. ಏನು ನಾನೇ ಹೇಳ್ಕೊತೀನಿ ಅಂತ ಅನ್ಕೋಬೇಡ್ರಿ. ನಿಜಕ್ಕೂ ಜಾಸ್ತಿ ನಾವು ಪಲಾವ್ ಮಾಡಿ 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 ಅದೊಂಥರ ಒಂದೇ ಪಲಾವ್ ಅಂದ್ರೂ ಒಂದೇ ಥರದೊಳಗೆ ಬೇರೆ ಬೇರೆ ವೆರೈಟಿ ವೆರೈಟಿ ಪಲಾವ್ನು ಮಾಡ್ಬೋದು. ಅಡುಗೆ ಮಾಡಕತ್ರ ಅದೊಂದು ಐಡಿಯಾ ಬಂದೇ ಬರ್ತೈತ್ರಿ. ಅದಕ್ಕೆ ಬಂದ್ರೇನು ಬರ್ಲಿಕ್ಕೇನ್ರಿ, ಸ್ಟಾರ್ಟಿಂಗ್ ಯಾರಿಗೂ ಅಡ್ಗೆ ಬರಲ್ಲ ಅನ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಎಲ್ಲನೂ ಕಮ್ಮಿ ಪ್ರಮಾಣದಾಗ, ಉಪ್ಪು ಖಾರ ಕಮ್ಮಿ ಪ್ರಮಾಣದೊಳಗೆ ಹಾಕಿ ಉಳ್ದಿದ್ದು ಏನು ಹಾಕಿನೂ ಮಾಡ್ರಿ ನೀವು. ಅನ್ನಕ್ಕೆ ಹೊಟ್ಟೆ ನಮ್ಮದು ತುಂಬಿಸುತ್ತಾ ರುಚಿನೂ ಕೊಡ್ತೈತಿ. ಯಾರಿಗೆ ಬರಲ್ಲ ಅಂತ ಅನ್ನೋರು ಕೂಡ ಅಡ್ಗೆ ಮಾಡ್ಬೋದು ಆರಾಮ್ಸೆ. ಪಲಾವು ಚಿತ್ರಾನ್ನ ಅಂತೂ ಹೇಳ್ಕೊಡೋದೇ ಬೇಡ, ಅಷ್ಟು ಸೂಪರಾಗಿ ರೆಡಿ ಆಗ್ತೈತೆ. ಅಂದ್ರೆ ಉಪ್ಪು ಕಮ್ಮಿ ಇದ್ರೆ ಮುಗೀತ್ರಿ ಅದಕ್ಕೆ. ಈಗ ನಮ್ಮ ಶ್ರೀಗೆ ಹಾಕೋತೀನಿ ರೀ. ಸಖತ್ತಾಗಿರೋ ಪಲಾವು.
ಅವಾಗ ಹಾಗೆ ಉಣ್ಸಿದ್ರೆ ಉಣ್ಣಲ್ರಿ ಅವ. ಅವಾಗ ಮೊಸರು ಹಾಕ್ಬೇಕ್ರಿ ಇದ್ರಾಗ ಒಂಚೂರು. ಬರೀ ಪಲಾವ್ನೇ ನಾವು ಹಂಗೆ ಉಣ್ಸಕತ್ತೀವಿ ಅಂದ್ರೆ ಉಣ್ಣಕ್ಕೆ ನೋಡಲ್ರಿ ಅವ. ಓಕೆ ರೀ, ಅವರಿಬ್ಬರನ್ನ ಕರ್ಕೊಂಡು ನಮ್ಮ ಮನೆಯವ್ರು ಹೊರಗಡೆ ಹೋಗ್ಯಾರ. ಅವ್ರನ್ನ ಕರೆದು ಅವ್ರಿಗೆ ಉಣ್ಸಾದ್ಮೇಲೆ ಮತ್ತೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಂತ. ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ, ನಾನು ನಿಮ್ಗೆ ಸಜ್ಕ ಮಾಡಿದ್ದು ತೋರಿಸಿದ್ನಲ್ಲ. ಇಬ್ಬರು ಮಕ್ಕಳಿಗೆ ಊಟ ಮಾಡಿಸಿ ಈಗಾಗಲೇ ಅವರು ಮಲ್ಕೊಂಡಾರಿ. ನಾ ಏನು ಮಾಡ್ಲಿಕ್ಕೆ ಕೋಳಿ ಚಪಾತಿ ಮಾಡೋಕ್ಕೂ ಬೇಸರದಾಗ ಚಪಾತಿ ಮೊನ್ನೆ 1 ಕೆಜಿ ಹಿಟ್ಟು ತಂದಿದ್ವಿ ಆಶೀರ್ವಾದ. ಇನ್ನೂ ಒಂದು ಸಲ ಮಾಡಿದ್ನಿ ಅಂತಂದ್ರೆ ಅದು ಮುಗಿತೈತೆ, ಮತ್ತು ನಮ್ಮ ಮನೆಯವರೆಲ್ಲ ಮಾಡಿದ್ರು ಅಂದ್ಕೊಂಡು ಸುಮ್ಬಿಟ್ನಿ. ಸಂಜೆಗೆ ಏನಾರ ನೋಡಿದ್ರ ಅಂತ ಹೇಳಿ. ಮತ್ತು ಮ್ಯಾಗಿ ಪ್ಯಾಕೆಟ್ ಇತ್ತು ಹೆಂಗಿದ್ರು, ಹಾಗಾಗಿ ನಾನು ಮ್ಯಾಗಿನೇ ಮಾಡ್ಕೊಂಡ್ಬಿಟ್ಟೆ ನೋಡ್ರಿ. ಎಷ್ಟೊಂದು ದಿನ ಆಯ್ತು ಮ್ಯಾಗಿ ಮಾಡಿದ್ದೇ ಇಲ್ಲ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಮ್ಯಾಗಿ ಅಂದ್ರೆ. ಅವರಿಬ್ಬರು ಮಲ್ಕೊಂಡಾರ. ಕೆಂಪು ಮೆಣಸಿನ್ಕಾಯಿ ಇದ್ದವ್ರೆಲ್ಲ ಹಣ್ಣಾಗಿದ್ದು, ಅವನ್ನ ಹಾಕಿ ಮಾಡೀನಿ. ಸದ್ಯಕ್ಕೆ ಅವ್ರು ಮಲ್ಕೊಂಡಾರಿ. ನಂಗೆ ಟಿವಿ ಇರ್ಲಾರ್ದೆ ಹಂಗೆ ಊಟ ಮಾಡಕ್ಕೆ ಒಂಥರ ಬೇಜಾರು ಅನ್ಸುತ್ತೆ. ಆದ್ರೆ ನೋಡ್ತೇನೆ ರೀ, ಹಚ್ಚದಾದ್ರೆ ಹಚ್ತೀನಿ. ಜೋಳ ತೆಗೆದಿಟ್ಟಿನಿ ರೀ, ಜೋಳ ಹಸನ್ ಮಾಡಬೇಕು. ಅಕ್ಕಿ ಅದನ್ನೆಲ್ಲ ಹಸನ್ ಮಾಡಿ ಒಂದು ಚೀಲ ಹಾಕಿಟ್ರೆ ಸಂಜೆಗೆ ಕೊಟ್ಟು ಬಂದ್ರೆ ನಾಳೆ ತೊಗೊಂಬಂದ್ರೆ ಮತ್ತು ನಾಡ್ದಕ್ಕೆ ಹಿಟ್ಟಾಗುತ್ತೆ. ನೋಡ್ತೀನಿ, ಸದ್ಯಕ್ಕೆ ಇದನ್ನ ಊಟ ಅಂತೂ ಮಾಡ್ತೀನಿ ಅಂತ. ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನಾನು ಮಕ್ಕಳಿಗೆ ಊಟ ಮಾಡಿಸೋ ಟೈಮು 8:30 ಗಂಟೆ ಆಗೈತಿ. ಅವರಿಬ್ಬರಿಗೂ ಊಟ ಮಾಡಿಸಿ ನಾನು ಮಕ್ಕಳಾದ್ನಂದ್ರೆ ಚಂದ ಅನ್ಸುತ್ತೆ. ಶ್ರೀ ಅಂತೂ ಪಲಾವ ಊಟ ಮಾಡ್ತಾನೆ ರೀ. ಮತ್ತು ನಮ್ಮ ಓಂಕಾರಗ ಪಲಾವ್ ಇನ್ನೂ ಅಷ್ಟು ಉಣ್ಣಂಗಿಲ್ಲ, ಇನ್ನೊಂದು ಚೂರು ದೊಡ್ಡವಾಗಿಂದ ನೋಡೋದು. ಇಲ್ಲ ಅಂದ್ರೆ ಅವಾಗೋಸ್ಕರ ಏನು ಮಾಡ್ಲಾರ್ದ ಒಮ್ಮೆ ಊಟ ಮಾಡೋ ಮುಂದಾಗ ಅವ ಉಣ್ಲಿಕ್ಕಂದ್ರೆ ಮತ್ತೆ ಮಾಡಿ ಉಣ್ಸೋದಂದ್ರೆ ಬೇಸರ ಆಗುತ್ತೆ ಅಂದ್ಕೊಂಡು ಹೋಗ್ಲಿ ಇನ್ನೊಂದಿಷ್ಟು ದಿನ. ಆದ್ರೆ ಚಪಾತಿ ತಿನ್ನಿಸ್ಕೋತಾ ಶ್ರೀ ಉಣಿಸ್ತಿರ್ತೀನಿಲ್ಲ, ಅವಾಗ ಒಂದು ಚೂರು ಚೂರೇ ಇಟ್ಟು ರೂಢಿ ಮಾಡ್ತೀನಿ. ಹಂಗೆ ತಿನ್ನಕತ್ತನಂತಂದ್ರೆ ಮತ್ತು ಮುಂದೆ ಅವನಿಗೂ ಕಂಟಿನ್ಯೂ ಮಾಡಕ್ಕೆ ಬರುತ್ತೆ. ಸ್ವಲ್ಪ ಮೆಣಸಿನ್ಕಾಯಿನ ಕಮ್ಮಿ ಪ್ರಮಾಣದೊಳಗೆ ಹಾಕಿ, ಇವಾಗ ಎರಡೇ ಹಾಕೀನಿ ರೀ ಶ್ರೀ ಸಂಬಂಧ. ಜಾಸ್ತಿ ತೀರೆ ಖಾರ ಆಗೋಣ ಮತ್ತು ಅವ ಉಣ್ಣಕ್ಕೆ ನೋಡಂಗಿಲ್ಲ. ಹಾಗಾಗಿ ಚಪಾತಿ ಒಂದು ಚಪಾತಿ ಆಗೈತೆ ರೀ, ಮತ್ತೊಂದು ಇಷ್ಟು ಸಣ್ಣ ಚಪಾತಿ ಆಗಿತ್ತು ಅಷ್ಟೇ ಮಡಿಚಿಟ್ಟಿನ ಅದನ್ನು. ನಮ್ಮ ಮನೆಯವರು ರಾಯ್ತದಾಗ ಮಾಡಿ ಪಲಾವ್ ಮಾಡಿಲ್ಲ, ಅದ್ರ ಜೊತೆಗೆ ಅವರು ಉಣ್ತಾರಂತ ಹೇಳಿ. ಈಗ ಈ ಕಡೆ ಬಂದ್ರೆ ಸಿಟ್ಟಿ ತೆಗಿತೀನಿ ರೀ. ಇನ್ನು ಈಗ ಜಸ್ಟ್ ಪಲಾವ್ ಮಾಡಿ ಮುಗ್ಸೀನಿ. ಆಹಾ, ಇದು ಒಂದೇ ಕೈ ಒಳಗೆ ಇದು ನೋಡ್ರಿ, ಏಲಕ್ಕಿ, ಮೆಣಸಿನ್ಕಾಯಿ, ವಟಾಣಿ, ಅವೇನು ಚಕ್ಕಿ ಎಲ್ಲ ಒತ್ತಟೆ ಬಂದು ಕುಂತ್ಬಿಟ್ಟೈತಿ. ಮಿಕ್ಸ್ ಮಾಡ್ತೀನಿ ತಡ್ರಿ ಈಗ. ವಾವ್, ಸೂಪರಾಗಿ ಕಾಣತೈತಲ್ರಿ. ಒಂದೇ ಕೈಲೇ ಒಟ್ಟ ವೈನ್ ಆಗಂಗಿಲ್ಲ ರೀ ಫ್ರೆಂಡ್ಸ. ಇಷ್ಟು ಫಳ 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 ಅನ್ನಂಗಾಗೈತೆ ನೋಡ್ರಿ ಪಲಾವ್.
ಅದನ್ನ ನಂಗೆ ಪಲಾವ್ ಮುಂಚೆ ಅಷ್ಟು ಮಾಡಕ್ಕೆ ಬರ್ತಿತ್ತಂದ್ರು ಫುಲ್ ಸೂಪರಾಗಿ ಏನು ಮಾಡಕ್ಕೆ ಬರ್ತಿದ್ದಿಲ್ಲ. ಏನು ನನ್ನ ನಾನೇ ಹೇಳ್ಕೊತೀನಿ ಅಂತ ಅನ್ಕೋಬೇಡ್ರಿ. ನಿಜಕ್ಕೂ ಜಾಸ್ತಿ ನಾವು ಪಲಾವ್ ಮಾಡಿ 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 ಅದೊಂಥರ ಒಂದೇ ಪಲಾವ್ ಅಂದ್ರೂ ಒಂದೇ ಥರದೊಳಗೆ ಬೇರೆ ಬೇರೆ ವೆರೈಟಿ ವೆರೈಟಿ ಪಲಾವ್ನು ಮಾಡ್ಬೋದು. ಅಡುಗೆ ಮಾಡಕತ್ರ ಅದೊಂದು ಐಡಿಯಾ ಬಂದೇ ಬರ್ತೈತ್ರಿ. ಅದಕ್ಕೆ ಬಂದ್ರೇನು ಬರ್ಲಿಕ್ಕೇನ್ರಿ, ಸ್ಟಾರ್ಟಿಂಗ್ ಯಾರಿಗೂ ಅಡ್ಗೆ ಬರಲ್ಲ ಅನ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಎಲ್ಲನೂ ಕಮ್ಮಿ ಪ್ರಮಾಣದಾಗ ಉಪ್ಪು ಖಾರ ಕಮ್ಮಿ ಪ್ರಮಾಣದೊಳಗೆ ಹಾಕಿ ಉಳ್ದಿದ್ದು ಏನು ಹಾಕಿನೂ ಮಾಡ್ರಿ ನೀವು. ಅನ್ನಕ್ಕೆ ಹೊಟ್ಟೆ ನಮ್ಮದು ತುಂಬಿಸುತ್ತಾ ರುಚಿನೂ ಕೊಡ್ತೈತಿ. ಯಾರಿಗೆ ಬರಲ್ಲ ಅಂತ ಅನ್ನೋರು ಕೂಡ ಅಡ್ಗೆ ಮಾಡ್ಬೋದು ಆರಾಮ್ಸೆ. ಪಲಾವು ಚಿತ್ರಾನ್ನ ಅಂತೂ ಹೇಳ್ಕೊಡೋದೇ ಬೇಡ, ಅಷ್ಟು ಸೂಪರಾಗಿ ರೆಡಿ ಆಗ್ತೈತೆ. ಅಂದ್ರೆ ಉಪ್ಪು ಕಮ್ಮಿ ಇದ್ರೆ ಮುಗೀತ್ರಿ ಅದಕ್ಕೆ. ಈಗ ನಮ್ಮ ಶ್ರೀಗೆ ಹಾಕೋತೀನಿ ರೀ. ಸಖತ್ತಾಗಿರೋ ಪಲಾವು. ಅವಾಗ ಹಾಗೆ ಉಣ್ಸಿದ್ರೆ ಉಣ್ಣಲ್ರಿ ಅವ, ಅವಾಗ ಮೊಸರು ಹಾಕ್ಬೇಕ್ರಿ ಇದ್ರಾಗ ಒಂಚೂರು. ಬರೀ ಪಲಾವ್ನೇ ನಾವು ಹಂಗೆ ಉಣ್ಸಕತ್ತೀವಿ ಅಂದ್ರೆ ಉಣ್ಣಕ್ಕೆ ನೋಡಲ್ರಿ ಅವ. ಓಕೆ ರೀ, ಅವ್ರಿಬ್ಬರನ್ನ ಕರ್ಕೊಂಡು ನಮ್ಮ ಮನೆಯವ್ರು ಹೊರಗಡೆ ಹೋಗ್ಯಾರ. ಅವ್ರನ್ನ ಕರೆದು ಅವ್ರಿಗೆ ಉಣ್ಸಾದ್ಮೇಲೆ ಮತ್ತೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಂತ. ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನಾನು ಬಜ್ಜಿ ಮಾಡತ್ತೀನಿ, ಮತ್ತು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಇಬ್ಬರು ಮಕ್ಕಳಿಗೆ ಆರಾಮ್ಸೆ ನಿವಾಂತ ಕುಂತ್ಕೊಂಡು ಊಟ ಮಾಡಿಸಿ ಇದನ್ನ ಮಾಡಿದ್ದೆ ರೀ ನಾನು. ನಮ್ಮ ಮನೆಯವ್ರು ಊಟ ಮಾಡ್ತೀನಿ ಅಂದ್ರೆ ಇಲ್ಲ, ನಾ ಬಜ್ಜಿಗೆ ಇಟ್ಟು ಕಳ್ಸೀನಿ, ಒಂದು ಸ್ವಲ್ಪ ಟೈಮ್ ಕಳೀರಿ ಅಂತೇಳಿ ಅಂದೆ ನೋಡ್ರಿ.
ಹಾಂ, ಬರ್ತೀನಿ ನಡಿ, ಬರ್ತೀನಿ ನಡಿ ಅಪ್ಪಾಜಿ. ಅಲ್ಲಿ ಕುಂದ್ರ ನಡಿ, ಬರ್ತೀನಿ.
ಏ ಭಾಳ ಇಲ್ರಿ ಬಜ್ಜಿ ಇಟ್ಟು ಸುಮ್ಮನೆ ಯಾಕೆ ಅಷ್ಟೇ, ಯಾರಿಗೂ ಕೊಡೋದಿಲ್ಲ ಏನಿಲ್ಲ, ಸುಮ್ಮನೆ ನಾವೇ ತಿನ್ನೋದು. ಎಲ್ಲ ತಾಟು
ಟಿವಿ ನೋಡಿ ಟಿವಿ ನೋಡಿ ಬರ್ತೀನಿ.
ಯಾರ್ದು ಇಟ್ಕೊಂಡಿಲ್ರಿ. ರಚಿತಾ ಮೊನ್ನೆ ದೋಸೆ ಇಟ್ಟು ಕೊಟ್ಟಿದ್ಲು, ಆಕಿದ ಒಬ್ಬಕ್ಕಿದ ಐತಿ, ಅದನ್ನ ನೋಡೋಣ್ರಿ. ಅದು ದೊಡ್ಡ ಬೊಗಣಿ ಆಗುತ್ತಲ್ಲ, ಹಿಟ್ಟು ಕೊಟ್ಟಿರ್ತಾಳ. ಒಂದಿಷ್ಟು ದಿನ ಆದ್ಮೇಲೆ ಅದನ್ನ ನೋಡಿದ್ರಾತು. ಈ ಉಳ್ಳಾಗಡ್ಡಿ ಬಜ್ಜಿ ಮಾಡತ್ತೀನಿ ರೀ, ಕಾಂದಾ ಬಜ್ಜಿ. ಇದಕ್ಕೆ ಏನೇನು ಹಾಕಿನಂತಂದ್ರ ಪಾಲಕ್ ಹಾಕಿನ್ರಿ ಒಂದಿಷ್ಟು ಕಟ್ ಮಾಡಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಎಷ್ಟಕ್ಕೊಂದು ಜಾಸ್ತಿ ಉಳ್ಳಾಗಡ್ಡಿ ಮತ್ತು ಸೋಡಾ, ಆಲ್ಮೋಸ್ಟ್ ಬಜ್ಜಿಗೆ ಏನೆಲ್ಲ ಹಾಕ್ತಾರ ಅವೆಲ್ಲ ಹಾಕಿನ್ರಿ. ಬರ್ರಿ, ಹುಡುಗರು ಕಿರಿಕಿರಿ ಮಾಡತ್ತಾರ, ಅವ್ರನ್ನ ಕರ್ಕೊಂಡು ನಿಂದಿರ್ಲಕ್ಕ ವಿಡಿಯೋ ನಾ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ರಾಯ್ತಾ ಮಾಡಕ ಹೆಚ್ಚಿಟ್ಟಿ ನೋಡ್ರಿ. ರಾಯ್ತಾ ಅಂದ್ರ ಕೋಸಂಬರಿ ಏನಾರ ತಿಳ್ಕೊರಿ, ಒಬ್ರೊಬ್ರಿಗೆ ಅರ್ಥ ಆಗಲ್ಲ ರಾಯ್ತಾ ಅಂದ್ರ. ಕ್ಯಾಬೇಜ, ಉಳ್ಳಾಗಡ್ಡಿ ಮತ್ತು
ಕ್ಯಾರೆಟ್.
ಕ್ಯಾರೆಟ್ ಇಷ್ಟು ಹೆಚ್ಚಿ. ವಾವ್, ಎಷ್ಟು ಮಸ್ತ್ ಕರೆಯತ್ತ ನೋಡಿ. ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜಗದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ, ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ. ಮಸ್ತ್ ಐತಲ್ರಿ ಜಾನಪದ. ಫಿಲಮ್ ಸಾಂಗಿನ್ಕಿನ ನಮ್ಮ ಜಾನಪದ ಅಂದ್ರೆ ಎತ್ತಿದ ಕೈ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕದ ಭಾಷೆದೊಳಗೆ ತೆಗೆದ್ರ ಜಾನಪದ ಅಂತೂ ಹೇಳಂಗೇ ಇಲ್ಲ. ಹಿಂದ ಎಷ್ಟೋ ವರ್ಷದಿಂದ ಅವಾಗ ನಾನು ಸಣ್ಣಕಂದ್ರೆ ಒಂದು ನಾಲ್ಕನೇತೆ ಮೂರನೇ ಇದ್ನೇನೋ. ಪ್ರೀತಿಯ ಪರಿವಳ ಹರಿವತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ, ಮರಿ ಎಂದರಂಗ ಮರಿಯಲಿ ಗೆಳೆಯ. ಈ ಹಾಡರಿ ಒಂದ್ ಟೈಮ್ದಾಗ ಹುಡುಗಿಯರ್ ಯಾರ ಹೋಗಕತ್ರ ಪ್ರೀತಿಯ ಪರಿವಳ ಚುಡಾಯ್ಸ ಹುಡುಗರು ಸಕ್ಕತ್ರಿ. ಆಕಿ ನಮ್ ಗೆಳತಿ ಹೆಸರು ರೂಪ ಅಲ್ಲ, ಆಕಿಗ್ ನಾವ್ ಹಿಂಗ ಆಡ, ನಾವು ಆಕಿಗ್ ರೇಗ್ಸಾಕ್ ನಾವ್ ಆಡರ್, ಹೆಣ್ಮಕ್ಳಿಗೆ ನಾವ್ ಆಡರ್ ಪ್ರೀತಿಯ ಪರಿವಳ ಅಂತ. ಎಷ್ಟೆಲ್ಲ ಹಿಂದಕ್ಕಿನ ಜಾನಪದ ನಿಮ್ಗೆ ನೆನಪದಾವ, ನೆನಪು ಮಾಡ್ಕೋರಿ. ನನ್ನ ನೆನಪಿಲೆ ಅಂದ್ರ ನಮ್ಮ ಅವ್ವ, ನಮ್ಮ ಮಮ್ಮಿಯರ್ದು ಹೊಸ ಫೋನ್ ಬಂದಾಗ ಅದಕ್ಕೆ ಮೆಮ್ರಿ ಹಾಕಿ, ಅವಾಗೆಲ್ಲ ಫೋನ್ ಅಂದ್ರೆ ಒಂಥರ ಹೊಸದಾಗಿ ಚಂದನ ಕೇಳಿದ್ದೆ ಕೇಳೋದು ಕೇಳೋದು ಕೇಳೋದು. ರಾತ್ರಿ ಕರೆಂಟ್ ಊರ್ ಕಡೆ ಎಲ್ಲ ಜಾಸ್ತಿ ಕರೆಂಟ್ ರೀ. ಇಷ್ಟೊತ್ತಿಗೆ ಟೈಮ್ ಟು ಟೈಮ್ ಇಷ್ಟೊತ್ತಿಗೆ ಓದು ಅಂದ್ರೆ ಈಗ ರಾತ್ರಿ 7 ಗಂಟೆ, ಸಂಜೆನಾಗ 7 ಗಂಟೆಗೆ ಹೋದ್ರೆ ಮತ್ತೆ 9 ಗಂಟೆಗೆ ಬರ್ತಾವ. ಆ ಥರ ಟೈಮ್ ಟು ಟೈಮ್ ಇರ್ತಿದ್ವಲ್ಲ. ಕರೆಂಟ್ ಹೋಗ್ಬಿಟ್ಟೆ ನಡಿ ಹೊರಗೆ. ಜೋಡಿಲಿ ಜೋಕಾಲಿ ಆಡೋನು ಜೋಡಿಲಿ ಮಾವ ನೀನಿಲ್ಲದೆ, ಇದು ಒಂದು. ಮತ್ತ ನಿಮ್ಮ ಹೇಳ ಮುಂದೆ ನೆನಪಾಗೋಲ್ರಿ ನನಗೆ ಬಡ ಬಡ.
ಉಡಿ ಹಕ್ಕಿ ಹಾಕುತ್ತಾರ,
ಉಡಿಯಕ್ಕಿ ಹಾಕುತ್ತಾರ, ಮನೆಯ ಬಿಟ್ಟು ಊರ ಬಿಟ್ಟನ ಊರ ಬಿಟ್ಟ ಕಳಸತಾರ.
ಊರ ಬಿಟ್ಟು ಗಳಿಸುತ್ತಾರ, ಊರ ಬಿಟ್ಟು ಕಳಿಸುತ್ತಾರ, ಉಡಿ ಹಕ್ಕಿ ಹಾಕುತ್ತನಕ ಎಲ್ಲಿದ್ದೋ ಜೋಕುಮಾರ.
ತಾರ ಅಯ್ಯ, ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ, ನಾಳೆ ನಾನ ಅದಾನ.
ಆಯ್ತು.
ಮತ್ತ ಪಂಚಮಿ ಜೋಕಾಲಿ ಆಡೋನು ಜೋಡಿಲಿ ಮಾವ ನೀನಿಲ್ಲದೆ, ಅದು ಒಂದ್ರಿ.
ಅಡಿ
ಮತ್ತ ಹಲ್ತ್ರಿಕ್ಕಿ ಹತ್ತರಿಕ್ಕಿ ಪಲ್ಯ ತಿಂದು ಹರಿಗಾಡಿ ಬಂದಾಗ ಬಡಿಸಿಕೊಂಡಿದ್ದ ಮರ್ತಿಯೇನ, ನಾ ಮರ್ತಿಲ್ಲ ನಿನ ಹಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ.
ಹತ್ತಕ್ಕಿ ಪಳ್ಳ ತಿಂದು ಹರಿದಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರ್ತಿಯೇನು?
ಹಳ್ಳದ ದಂಡಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ಮರತಿಯೇನ. ಮತ್ತ ಅದು ಒಂದ್ರಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಗೆಳತಿ ಮರಳಿ ಬರತೀನಿ ಅಲ್ಲಿ ಏನೋ ನನಗೂ ನೆನಪಾಗವಲ್ರಿ.
ಒಣಗ್ಯಾವ
ಹೂಬಳ್ಳಿ ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ.
ಗಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ನೆನಪು ತೈತಿ ಹೊಳ್ಳಿ ಹೊಳ್ಳಿ.
ಈ ಸದ್ ನಾನು ನಾಳಿಂತ ಒಂದೆರಡು ಜನಪದ ಕೇಳ್ತೀನಿ ರೀ. ಅಷ್ಟು ಮಜಾ ಅಲ್ರಿ ಅದೆಲ್ಲ ಅವಾಗಿನ ಟೈಮ್ದಾಗ. ನಮ್ಮ ಕಡೆ ಕರೆಂಟ್ ಹೋದು ಅಂತಂದು ಸಂಜಿನಾಗ ನಮ್ಮ ಮನೆ ನಮ್ಮ ಮೊಬೈಲ್ ನಮ್ದಿತ್ತಲ್ಲ ಮೊಬೈಲ್, ಅವಾಗನು ನಾವು ಮನೆ ಬಾಡಿಗೆ ಕೊಡ್ತಿದ್ವಿ. ಸಿಂಗಲ್ ಒಂದೇ ಮನೆ ಇತ್ತು, ಜಂತಿದು ತಗಡಿಂದ. ಅದು ಕೂಡ ಎಲ್ಲ ಫುಲ್ ಹಳಿದಾಗಿತ್ತು. ಅಂತ ಮನ್ಯಾಗನೂ ಒಬ್ರು ಬಾಡಿಗೆ ಬಂದಿದ್ರು. ಅವರು ನಾವು ಕುಂತ್ಕೊಂಡು ಇದನ್ನ ಕರೆಂಟ್ ಬರುತ್ತನ ರೀ ಕೇಳ್ದೆ ಕೇಳ್ದೆ 9ರ ತನ ಎಲ್ಲಾ ಭಾರಿ ಮಜಾ. ಅದೆಲ್ಲ ಸುಳ್ಳು. ಇವಾಗ ಏನೈತ್ರಿ, ಇದೇ ರಿಯಲ್ ರೀ. ನಾವೆಲ್ಲ ನಮ್ಮ ಮನೆ ಮುಂದಿನ ರೋಡ್ನಾಗ, ಈಗಾರ ಶಶಿ ರೋಡ್ ಆಗ್ಯಾರ, ಅವಾಗ ಶಶಿ ರೋಡ್ ಇದ್ದಿಲ್ಲ ಏನಿಲ್ಲ, ಮಣ್ಣಿಂದೆ. ಆ ಕಡೆ ಆಚೆ ಕಡೆ ಎಲ್ಲ ಸಾಲಿ ಏನು ಮನಿಗಳೆಲ್ಲ ಸಾಲ್ ಇರ್ತಿದ್ವಲ್ರಿ. ಅವ್ರ ತಮ್ಮ ಮನೆ ಮುಂದೆ ನಮ್ಮ ಮನೆ ಮುಂದೆ ನಾವು ನಡಬರ್ಕ ಚರಂಡಿ ರೀ. ಈ ಕಡೆ ಚರಂಡಿ ಕಡೆ ಕಾಲು ಈ ಕಡೆ. ರಾತ್ರಿ ಮುಕ್ಕೊಂಡಲ್ಲೇ ಅಲ್ಲೇ ಮುಕ್ಕೊಂಡಲ್ಲೇ ಹಾಡ ಆಡೋದು, ಮುಕ್ಕೊಂಡಲ್ಲೇ ಅದು ಇದು ಕತ್ತಿ ನಮ್ಮ ಅವ್ವರು ಮುಗುಲ್ ಮ್ಯಾಗ ಚುಕ್ಕಿ ಈ ತರ ನಾವು ಹಿಂಗ್ ಮುಕ್ಕೊಂಡಿರ್ತಿದ್ವಲ್ರಿ. ನಮ್ಮ ಅವ್ವರ ಕತ್ತಿ ಹೇಳಾರಿ ಅವಾಗೆಲ್ಲ. ಅವಾಗ ಹಿಂದ್ಕಿನ ಅಮ್ಮರದೆಲ್ಲ ಮುಕ್ಕೊಂಡಿರ್ತಿದ್ರಲ್ಲ. ಇದು ಮಂಚ ನಾಲ್ಕು ಕಾಲ್ ಐತಿ, ಅಲ್ಲಿ ರಾಣಿ ಮುಕ್ಕೊಂದಾಳ, ಮತ್ತ ಇಲ್ಲ ಒಬ್ಬ ಕಳ್ಳದನ ದಿಟ್ಟು ಅವ್ರು ಹೆಂಗ್ ಹೇಳ್ತಾರ ಹಂಗೆ ಇರ್ತಿದ್ರು, ಸುಳ್ಳಲ್ಲ. ಆ ಚೋಳನ ಚೋಳಿನ ಆಕಾರ ಇರ್ತಿದ್ವು, ಮಂಚನ ನಾಲ್ಕು ಚುಕ್ಕಿ, ಮತ್ತೊಂದ್ ದೂರಾಗ ಒಬ್ಬ ಕಳ್ಳ, ಇವೆಲ್ಲ ಬಾಳ್ ಚಂದ್ರಿ, ಸುಳ್ಳಲ್ಲ. ಯಾಕೋ ನನಗ್ ಬಾಳ್ ನೆನಪಾಗತೈತಿ ಊರ. ಇವತ್ ಯಾಕೋ ತಣ್ಣಗ ಇಷ್ಟು ತಣ್ಣಗ ಹವಾ ಐತಲ್ಲ, ಬಾಳ್ ಚಂದ ಅನ್ಸತೈತ್ರಿ ಒಂಥರ. ಅದು ಗಾಳಿ ಹವಾ ಬರೋದಕ್ಕ ಊರೇ ನೆನಪಾಗತೈತಿ ನನಗ. ನಾನು ಮತ್ತ ರಚಿತಾ ಮಾತಾಡ್ಕೊಳಕತ್ತಿದ್ವಿ ಹಿಂಗಿಂಗ ಹಂಗಿಂಗ ಅಂತೇಳಿ. ಆಕಿನೂ ಕೂಡ ತಮ್ಮ ಸಣ್ಣ ವಯಸ್ಸಿನಾಗಿಂದ ಎಲ್ಲ ನೆನ್ಪ್ ಮಾಡ್ಕೊಂಡ್ ಹೇಳತ್ತಿದ್ಲು. ಸರು ನಾವೆಲ್ಲ ಎಂಟಣಕ್ಕೆ ಒಂದ್ ಚೀಟ್ ಬರ್ತಾವಲ್ಲ ಉಪ್ಪಿನಕಾಯಿ, ಅವಾಗ ಅವ್ರು ಸಾಲಿಗೆ ಹೋಗ್ಬೇಕಂದ್ರ ರೈಲ್ವೆ ಹಳಿ ಮ್ಯಾಗ 3 ಕಿಲೋಮೀಟರ್ ನಡ್ಕೋತ ಸ್ಕೂಲಿಗೆ ಹೋಗ್ಬೇಕಿತ್ತಂತ್ರಿ. ಅವಾಗೆಲ್ಲ ರೈಲ್ವೆ ಹಳಿ ಮ್ಯಾಗ ತಿನ್ನು ಎಷ್ಟು ದಿನಸ್ ಬಿದ್ದಿರ್ತಾರೆ, ಅರ್ಧಂಬರ್ಧ ಕುಡ್ದು ಹೋಗ್ದಿದ್ದು ನೀರಿನ ಬಾಟ್ಲಿ, ಅರ್ಧಂಬರ್ಧ ತಿಂದಿದ್ದು ಅನ್ನ, ಅರ್ಧಂಬರ್ಧ ತಿಂದಿದ್ದು ಮತ್ತು ಉಪ್ಪಿನಕಾಯಿ ಚೀಟ ಇವೆಲ್ಲ ನೆನ್ಪು ಮಾಡ್ಕೊಂಡು ಅಕ್ಕಿ ಕೂಡ ಹೇಳಕತ್ತಿದ್ಲು. ಒಂಥರ ಕಣ್ಣಾಗ ನೀರೇ ಬಂತ್ರಿ. ಅವೆಲ್ಲ ನಾವು ಮಾಡಿ ಬಂದೀವಿ, ನಮ್ಮ ಮಕ್ಳಿಗೆ ಇಲ್ಲಿ ಆಡಕ್ಕೆ ಅವಕಾಶ ಇಲ್ಲಲ್ಲಪ್ಪ ಅಂತೇಳಿ ಒಂಥರ ಸಂಕಟ್ರಿ. ನಾವು ಮಾಡಿದ್ದೇ ನಮ್ಮ ಮಕ್ಳಿಗೆ ನಾವೇ ಮಾಡಕ್ಕೆ ಕೊಡವಲ್ವಿ ಹೆಂಗ ಅಂತೇಳಿ. ಅದೇ ಊರ್ ಕಡೆ ಆಗಿದ್ರ ಚೂರೇನ್ ಚೂರು ಅವ್ರಿಗೆ ಫ್ರೀಡಮ್ ಇರ್ತಿತ್ತು, ಆಡಕ್ಕೆ ಎಲ್ಲ ಅವಕಾಶ ಇರ್ತಿತ್ತು. ಇಲ್ಲಿ ಜನ ಬೈತಾರ ಮತ್ತು ನಮ್ಮ ಮಕ್ಕಳನ್ನು ಕಿಡಿಗೇಡದಾವ ಅನ್ಕೊಂಡು ನಾವು ಹೊರಗಡೆ ಬಿಡಕ್ಕೆ ನೋಡಂಗಿಲ್ಲ ಅಂತೇಳಿ ಒಂಥರ ಫೀಲ್ ಮಾಡ್ಕೊಂಡು ಮಾತಾಡಕತ್ತಿದ್ದೀವ್ರಿ. ಹೆಂಗಲ್ಲ ನಮ್ಮ ಅವ್ವಾರು ಇದಕ್ಕಿಂತ ನೆನಪು ಮಾಡ್ಕೊಂಡು ನಮಗೆ ಹೇಳ್ತಿದ್ರು. ಅವ್ರಕಿನ ಈಗೇ ಹುಟ್ಟಿ ಈಗೇ ಬೆಳೆದು ಈಗಿನ ಜನ್ರೇಷನ್ದಾಗ ನಾವೇ ಆಗಿವಂದ್ರು ಕೂಡ ನಾವು ಕೂಡ ಹಿಂದ್ಕಿನ ಜೀವನ ಎಲ್ಲ ನೆನಪು ಮಾಡ್ಕೊಳಂಗ ಆಗೈತಿ. ಏನು ಮಾಡ್ತೀರಿ? ಓಕೆ ರೀ, ಬಜ್ಜಿ ಅಂತೂ ರೆಡಿ ಅದು.
ಭಾಳ ಮಾಡಿದ್ನಲ್ಲ, ಒಂದು ಕೈ ಉಳಿಸ್ಬೇಕಾಗಿತ್ತನ. ಒಂದು ಒಡ್ ನೀವು ನಮ್ದು ಒಡ್ ತೋರ್ಸತ್ತಿ. ಊಟ ಎಲ್ಲ ರೆಡಿ ಮಾಡಿ ಸಿಗ್ತೀನಂತ್ರಿ, ಬಾಯ್.
ಹಾಯ್ ಫ್ರೆಂಡ್ಸ್, ಬರ್ರಿ ನೋಡ್ರಿ, ನಮ್ಮ ಮಿಸ್ಸಸ್ ಪಲಾವ್ ಮಾಡ್ಯಾರ. ಬೇಡ ಬೇಡ ಅಂತಂದ್ರು. ಪಲಾವು ಮತ್ತು ಕಾಂದಾ ಬಜ್ಜಿಗಳು ನೋಡ್ರಿ. ಮಸ್ತ್ ಪಾಲಕ್ ಗಿಲಕ್ ಹಾಕಿ ಭಾರಿ ಮಸ್ತ್ ಮತ್ತು ಭಾರಿ ಆಗ್ಯಾವ ನೋಡ್ರಿ. ಮತ್ತು ಇದು ರಾಯ್ತಾ. ಬರ್ರಿ ಅಂತ ಬರ್ರಿ, ಮಸ್ತ್ ಆಗೈತೆ. ಸುಮ್ಮನೆ ಯಾಕೆ ತೊಂದರೆ ಪಡ್ಕೊಂತ ಇದು ಮಾಡ್ಕೊಂತಂದ್ರು ಊಟ ಎಲ್ಲ ಮಾಡ್ಕೊಂಡು ಮಾಡಾಕ್ತಾವ ನೋಡ್ರಿ. ಮಸ್ತ್ ಆಗೈತೆ, ಬರ್ರಿ ಊಟ ಮಾಡೋಣ ಎಲ್ಲರೂ ಕೂಡಿ, ಎಲ್ಲರ ಬಾಗ.
ನಾ ಬಾಕ್ಲೆ ಮುಚ್ಚಿ ಬಂದೀನಿ ಬಾಪು. ಹಾಯ್ ಫ್ರೆಂಡ್ಸ, ಬರ್ರಿ. ಓ ಗ್ಲಾಸ್ ಇಟ್ಟು ಬರ್ತೀಯಾ? ಹ್ಞೂ, ಇಟ್ಟು ಹೋಗ, ಅಲ್ಲೇ ಮನೆ ಮುಂದೆ ಇಟ್ಟು ಬಾರಾ. ಮನೆ ಮುಂದೆ ಇಟ್ಟು ಬಾರ ಅಪ್ಪಾಜಿ. ಅಪ್ಪು, ಏ ಅಪ್ಪು.
Hi, hello, how are you? ನಮ್ಮ ನೋಡ್ರಿ, ರೋಡ್ ರೌಡಿ ಆಗ್ಯಾನ.
Road rowdy.
<laughs> Road rowdy.
ಇಷ್ಟೊತ್ನ್ಯಾಗ ಹೇಳ್ತ್ನಲ್ರಿ ಫ್ರೆಂಡ್ಸ, ಊಟ ಮಾಡಾದ್ಮೇಲೆ ಎಲ್ಲಾರು ಸಣ್ಣ ಹುಡುಗರು ಪ್ರತಿಯೊಬ್ರು ಸೈಕಲ್ ತಗೊಂಡು ಹೊರಗಡೆ ಬಿದ್ದ್ ಬಿಡ್ತಾರ. ಊಟ್ರಿ ಬಾಬಾ, ಚೀ ಕ್ಯಾಟ ಇದಕ್ಕೂ ಕ್ಯಾಟ್ ಹೊರಗೆ ಬಿದ್ದ್ ಬಿಡ್ತಾರ. ಯಾಕಂತಂದ್ರ ಗಾಡಿ ಅದೆಲ್ಲ ಕಮ್ಮಿ ಇರ್ತೈತಿ. ಇಷ್ಟು ತಣ್ಣಗ ಗಾಳಿ ಬರಾಕತೈತಲ್ಲ, ಸೂಪರ್ ಆಗಿ ಗಾಳಿ ಬರಾತೈತಿ. ಬಾಂಡೆ ಗಿಂಡೆ ತಿಕ್ಕೆಲ್ಲ ಆರಾಮ್ಸೆ ಬಂದೀನಿ. ಇಲ್ಲಿ ಗೋವಾದಾಗ ಏನೋ ಸಿಗ್ಮಾ, ಸಿಗ್ಮಾ ಅಂದ್ರೆ ಏನಪ್ಪ?
ಫೆಸ್ಟಿವಲ್, ಕಾರ್ನಿವಲ್ ಗತೆ ಎಲ್ಲ ಮೆರವಣಿಗೆ ಮಾಡ್ತಾರೆ. ಎಲ್ಲ ರಾಜ್ಯದವರು ಬಂದಿರ್ತಾರೆ. ಅವ್ರ ತಮ್ಮ ತಮ್ಮ ರಾಜ್ಯ.
ನಾವು ಫಸ್ಟಿಗೆ ಮದುವೆ ಆಗಿ ಹೊಸ್ದಾಗಿ ಬಂದ
ಕರ್ನಾಟಕದ ಬರ್ತಾರೆ, ಡೋಳು ಬರ್ತಾರೆ.
ಅಲ್ಲ, ಫಸ್ಟಿಗೆ ಹೊಸ್ದಾಗಿ ಮದುವೆ ಆಗಿ ಬಂದಾಗ ಎಲ್ಲಾರು ಅತ್ತಿಯರು ಆಂಟಿ ನಾವ್ ಬಂದಾಗ ಇತ್ತಲ್ಲ, ಇದೇ ಟೈಮ್ದಾಗ ಬಂದಿದ್ದೀವ್ರಿ ನಾವು ಮದುವೆ ಆಗಿ. ಫಸ್ಟ್ ನಾವು ಗೋವಾಕ್ ಬಂದಿದ್ದು ಇದೇ ತಿಂಗಳದೊಳಗೆ. ಈಗ ರಚಿತಾ, ಪ್ರೀತಿ ಪ್ರತಿಯೊಬ್ರು ಹುಡುಗರನ್ನ ಕರ್ಕೊಂಡ್ ಬಂದ್ಬಿಡ್ತಾರೆ ಈಗ ಒಂದಿಷ್ಟು ಟೈಮ್. ಏ ಒಮ್ಮು, ನಮ್ಮ ಒಮ್ಮು ನೋಡ್ರಿ ಇಲ್ಲಿ. ಒಮ್ಮು ಗಾಡಿ ಊಟ್ರಿ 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 ಊಟ್ರಿ. ಅಯ್ಯೋ, ಅಲ್ಲೊಂದು ಹುಳ ಐತೆ, ಅದನ್ನ ನೋಡ್ಕೊತ ಕೂತಾನ.
ಕಟ್ಟಿರ್ಜಿ.
ಏ ಓಮು, जाओ जाओ, बैठो गाड़ी पे बैठो ओमू, बैठ बैठ बैठ, जल्दी बैठ। हाँ, ओ उधर गया।
ಕಿದಾರೆ ಅಮ್ಮ, ಬೋ ಕಿದಾರೆ ಕಿದಾರೆ ಬಾಬಾ, ಬೋ ಬೋ ಗಾಡಿ ಆಜಾ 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 ಜಲ್ದಿ ಆಜಾ ಆಜಾ ಆಜಾ.
ಓಡ್ರಿ.
ಉಟ್ರ ಅಮ್ಮ ಬಾಬಾ ಉಟ್ ನೋಡ್ಕೊಂಬರ್ಲ ಕಡೆ ಹೋಗ್. ಬಾಕಿ ತೆಗಿ ಅಂತ ಅಳ್ತಾರ. ಏ ಅಪ್ಪು ಊಚ ಸಿಡಿ, ಏ ಸಿಡಿ ಬಾ. ಇಟ್ಟಿಲ್ಲ ಬಾ, ನಾ ಹೇಳಿನಿಲ್ಲ ಬಾಕ್ಲಿ ಮುಚ್ಚಿನಪ್ಪಾಜಿ ಹೊರಗಡೆ ಇಟ್ಟು ಬಾ ಅಂತ ಹೇಳಿನಿಲ್ಲ. ನಿಂಗೆ ತೆಗ್ಯಾಕ ಬರ್ಲಿಲ್ಲ ನಾ ಬಾಕ್ಲಿನ? ಹಾ, ಪಪ್ಪನ ಬರ್ತಾನಂತ ಬಾ ಅಪ್ಪಾಜಿ. ಸರಿ ನೋಡ್ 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 ನೋಡಲ್ಲಿ. ಆ ಕಿವಿ ಚುಚ್ಚಿದ್ದು ಬೆಳಗಿರೋದಕ್ಕ ಹುಡುಗಿನ ಅಂತಾರಲ್ಲ. ಕಟ್ಟಿ ಹಿಡಿತ ನಾವು ಬಿಡಲ್ಲ. ಶ್ರೀರಾಮಂದದು ಈ ಶ್ರೀ ಭೂತ್ಲೋದು ಯಪ್ಪ ಭೂತದು. ಹೋಗುದ್ ಬಿಡು ಹೋಗುದ್ ಬಿಡು. ಯಾರು ತಂದಾರ ಅದನ್ನ? ಹಾ, ಒಮ್ಮಗ ಅಂಜಸೋಗ್ ಭೂತ್ ಅಂತ ಅಂಜಸೋಗ್ ಒಮ್ಮ ಭೂತನ್. ಹಾಯ್ ಫ್ರೆಂಡ್ಸ, ಬರ್ರಿ ಮತ್ತೆ ನಾನೀಗ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಓಂಕಾರನ ಮುಕ್ಕೋಸ್ಗೋತ ಹಾಲು ಕುಡ್ಸ್ಕೋತ ನನಗೂ ನಿದ್ದಿನ ಹತ್ಬಿಟ್ಟಿತ್ತು. ಮತ್ತೆ ಒಳ್ಳೆ ವಾಪಸ್ ಎದ್ದೆ ರೀ. ಎದ್ದು ಕೇಸಿ ಒಂಚೂರು ರಾಗಿ ಅದನ್ನು ಇದನ್ನು ನೆನೆ ಇಟ್ನಿ. ಮತ್ತೇನೈತಿ ಲಾಗ್ ಕಂಟಿನ್ಯೂ ಮಾಡಿದ್ರ ಅನ್ಕೊಂಡು ಬಾಯ್ ಹೇಳಿದ್ದಿಲ್ಲಲ್ಲ, ಅದಕ್ಕೋಸ್ಕರ ಮತ್ತೆ ವಿಡಿಯೋ ಚಾಲೂ ಮಾಡಿದ್ನಿ. ಮಕ್ಕೊಂಡಿದ್ದಿನ ದನಿ ಒಂಥರ ಅನಿಸ್ಬಿಡ್ತೈತೆ ನೋಡ್ರಿ. ಮತ್ತು ಆಗಲೇ ಬೇರೆ ನೈಟಿ ಇವಾಗ ಬೇರೆ ನೈಟಿ ಅಂತೇಳಿ ನಿಮಗೆ ಅನಿಸ್ತಿರ್ಬೋದ. ಇದು ಶ್ರೀನ ಪ್ರೆಗ್ನೆಂಟ್ ಆಗೋಕೆ ಇವನ್ನ ಮುಂಚೆ ಅಂದ್ರೆ ಆಲ್ಮೋಸ್ಟ್ ಇದನ್ನ ತೊಗೊಂಡಾದ್ಮೇಲೆ ಒಂದು 2-3 ವರ್ಷ ಆಗಿತ್ತು. ಅಂದ್ರೆ ಸ್ಟಾರ್ಟಿಂಗ್ ಇಲ್ಲಿ ಬರೋ ಮುಂದಾಗೆ ಒಂದು ಸಲ ಸೊಲಾಪುರ್ಲಿಂತ ಇಷ್ಟ ಆಗಿದ್ವು ಅಂತೇಳಿ ತೊಗೊಂಬಿಟ್ಟಿದ್ನಿ. ಇದೊಂದು ರೆಡ್ ಕಲರ್ ಒಂದು. ಅವೆಲ್ಲ ಏನೂ ಫಿಟ್ಟಿಂಗ್ ಮಾಡಿದ್ದಿಲ್ಲ ರೀ, ಒಂಥರ ಲೂಸ್ ಲೂಸ್. ಈಗೂ ಒಂಚೂರು ಲೂಸ್ ಅದ. ಮೊದ್ಲಿನ ಫಸ್ಟಿಗೆ ಬಂದಾಗ ಶ್ರೀನ ಡೆಲಿವರಿ ಆದಾಗ ಆಗಿ ಬಂದಾಗ ಇವೆಲ್ಲ ನೈಟಿ ಇಷ್ಟೂ ಬರ್ತಿದ್ದಿಲ್ಲ, ಅಷ್ಟು ಫಿಟ್ ಆಗ್ತಿದ್ವು. ಇವಾಗ ಏನೈತಿ ಪರವಾಗಿಲ್ಲ, ಆದರೂ ಹೊರಗಡೆ ಹಾಕೊಂಡಾಗ ಅಡ್ಡಾಡಕ್ಕೆ ಅಷ್ಟು ಚಂದ ಅನ್ಸಂಗಿಲ್ಲ. ಯಾಕಂದ್ರೆ ಇವಾಗ ಒಂಚೂರು ದಮ್ಮ ಆಗಿರ್ತೀವಲ್ಲ, ಅಷ್ಟು ಇದು ವೆಲ್ವೆಟ್ ನೈಟಿ ಮೈ ಹಿಡ್ಕೊಂಡಂಗೆ ಅನ್ಸುತ್ತೆ. ನಾವು ಮನ್ಯಾಗಿದ್ದಾಗ ನಾಳೆ ಮಳೆಗಾಲದೊಳಗೆ ಅದು ನಡಿತೈತಿ. ಹೊರಗೆ ಅಡ್ಡಾಡ್ತೀವಿ ಅಂದ್ರೆ ನಾವು ಮಕ್ಕಳನ್ನ ಕರ್ಕೊಂಡು ಈಗ ಸಂಜೆ ಟೈಮ್ದಾಗ ಹೊರಗಡೆ ಹೋಗ್ತಿರ್ತೀವಲ್ಲ, ಹಾಗಾಗಿ ಅಷ್ಟು ಸರಿ ಅನ್ಸಂಗಿಲ್ಲ ಅನ್ಕೊಂಡು ನಾ ರಾತ್ರಿ ಯೂಸ್ ಮಾಡ್ತೀನಿ ನೈಟಿನ. ಅಂದ್ರೆ ಒಂಥರ ಕಂಫರ್ಟಬಲ್ ಅನ್ಸುತ್ತೆ. ಅವು ಡೈಲಿ ಯೂಸ್ ಮಾಡೋ ಒಂಥರ ಕಾಟನ್ ನೈಟಿನೂ ಇರ್ತಾವಲ್ಲ, ಬೆಳಗ್ಗೆ ಎದ್ದ ತಕ್ಷಣನೇ ಮತ್ತೆ ನಾನು ಆ ನೈಟ್ ಈ ನೈಟಿ ಚೇಂಜ್ ಮಾಡಿಬಿಡ್ತೀನಿ. ಆ ನೈಟಿ ಇವಾಗೇನು ಡೇ ಕಂಟಿನ್ಯೂ ಹಾಕೊಂಡಿರ್ತೀನಿಲ್ಲ, ಅದನ್ನ ನೈಟಿ ಚೇಂಜ್ ಮಾಡ್ತೀನಿಲ್ಲ, ಏನು ಅನ್ಸಂಗಿಲ್ಲ. ಇಲ್ಲಾಂದ್ರೆ ಓಂಕಾರ ಸೂ ಮಾಡಿರ್ತಾನ, ಅದೆಲ್ಲ ಇದಕ್ಕೆ ಆಗ್ತೈತಲ್ಲ. ಇದು 2 ದಿನಕ್ಕೆ ಒಂದ್ಸಲ ನೈಟ್ ಅಷ್ಟೇ ಯೂಸ್ ಮಾಡಿರ್ತೀನಿ, ಒಂದು 2 ದಿನಕ್ಕೆ ಒಂದ್ಸಲ ಒಗ್ದಾಕಿದ್ರು ನಡಿತೈತಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಆ ನೈಟಿ ಏನು ಹಾಕೊಂಡಿರ್ತೀನಿಲ್ಲ ಅದನ್ನು ಹಾಕೊಂಡಿರ್ತೀನಿ. ಹಾಗಾಗಿ ವಿಡಿಯೋನ ನಾ ಡೈಲಿ ಇದನ್ನೇ ಮುಗಿಸ್ತಿದ್ನಿ, ಇವತ್ತೊಂಚೂರು ಲೇಟಾಗಿ ವಿಡಿಯೋನ ಎಂಡ್ ಮಾಡತ್ತೀನಿ ನೋಡ್ರಿ. ಹಾಗಾಗಿ ನಿಮಗೆ ಅದನ್ನು ಕ್ಲಾರಿಫಿಕೇಷನ್ ಕೊಟ್ನಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.